ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ Goalboard News channel
ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ರಾಜ್ಯದ ಮತ್ತು ದೇಶದ
ರೈತರು ಹಾಗೂ ಜನಸಾಮಾನ್ಯರಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಖುದ್ದಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗಸ್ಟ್ 15ರಂದು ಕೆಂಪುಕೋಟೆಯ ಮೂಲಕ ಭಾಷಣವನ್ನ ಮಾಡುವಂತಹ ಸಂದರ್ಭದಲ್ಲಿ ಇದ್ರ ಬಗ್ಗೆ ಸುಳಿವನ್ನು ಕೂಡ ಅವರು ಕೊಟ್ಟಿದ್ರು ಸ್ನೇಹಿತರೆ. ಈ ವರ್ಷ ಅಂತ ಹೇಳಿದ್ರೆ ದೀಪಾವಳಿ ಹಬ್ಬವನ್ನ ಡಬಲ್ ಧಮಾಕ ನೀಡಲಿದ್ದೇವೆ ಎಂಬುದರ ಬಗ್ಗೆ ಸುಳಿವನ್ನ ಕೂಡ ಅವರು ಕೊಟ್ಟಿದ್ರು.
ಸೊ ಅದಕ್ಕೆ
ಸಂಬಂಧಪಟ್ಟಂತೆ ಇದೀಗ ಬಿಗ್ ಅಪ್ಡೇಟ್ಗಳು ಒಂದು ಲಭ್ಯವಾಗ್ತಾ ಇದ್ದು, ಒಟ್ಟಾರೆಯಾಗಿ ರಾಜ್ಯದ ಮತ್ತು ದೇಶದ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಸೊ ಹಾಗಾದ್ರೆ ಏನೆಲ್ಲ ಭರ್ಜರಿ ಗುಡ್ ನ್ಯೂಸ್ ಇದೆ, ಈ ಒಂದು ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಏನೆಲ್ಲ ಉಡುಗೊರೆಯನ್ನ ನೀಡಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ, ಅದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಇನ್ಫಾರ್ಮೇಶನ್ ಅನ್ನ ತಮಗೆ ಈ ಒಂದು ವಿಡಿಯೋದ ಮೂಲಕ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋ ಕೂಡ ತಮಗೆ ಸಹಾಯ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಪ್ರತಿಯೊಬ್ರು ಕೂಡ ತಾವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವೀಕ್ಷಣೆ ಮಾಡಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಹೌದು ಸ್ನೇಹಿತರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಳೆದ ಆಗಸ್ಟ್ 15ರಂದು ಕೆಂಪುಕೋಟೆಯ ಮೂಲಕ ಭಾಷಣವನ್ನ ಮಾಡುವಂತಹ ಸಂದರ್ಭದಲ್ಲೇ ರಾಜ್ಯದ ಮತ್ತು ದೇಶದ ರೈತರು ಹಾಗೂ ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಗುಡ್ ನ್ಯೂಸ್ ಅನ್ನ ನೀಡುವಂತಹ ಸಾಧ್ಯತೆಗಳಿದಾವೆ ಎಂಬುದರ ಬಗ್ಗೆ ದೀಪಾವಳಿ ಹಬ್ಬದ ಒಳಗಾಗಿ ದೇಶದ ಎಲ್ಲ ಜನಸಾಮಾನ್ಯರಿಗೆ ಹಾಗೂ ರೈತರಿಗೆ ಡಬಲ್ ಧಮಾಕ ಆಗಲಿದೆ, ಡಬಲ್ ದೀಪಾವಳಿ ಆಗಲಿದೆ ಎಂಬುದರ ಬಗ್ಗೆ ಸುಳಿವನ್ನ ಕೊಟ್ಟಿದ್ರು ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದಿಷ್ಟು ಮಹತ್ವದ ಮಾಹಿತಿಗಳು ಲಭ್ಯವಾಗ್ತಾ ಇದ್ದು, ಸೊ ಅದನ್ನ ಈಗ ಈಡೇರಿಸಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದ್ದು, ಯಾವ ರೀತಿಯಲ್ಲಿ ಕೇಂದ್ರ ಸರ್ಕಾರ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ನೆರವಾಗಲಿದೆ ಅದರ ಬಗ್ಗೆ ತಮಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಿನ್ನೆ ಅಷ್ಟೇ GST council ಸಭೆ ಒಂದು ನಡೆದಿದ್ದು, ಏನು GST ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ದಿನಗಳಿಂದನೂ ಕೂಡ GST ಪರಿಷ್ಕರಣೆಯನ್ನ ಮಾಡಬೇಕು ಎಂಬುದರ ಬಗ್ಗೆ ಒತ್ತಾಯ ಕೂಡ ಕೇಳಿ ಬರ್ತಾ ಇತ್ತು ಸ್ನೇಹಿತರೆ. ಯಾಕಂತ ಹೇಳಿದ್ರೆ 5 ವರ್ಷಗಳು, ಈಗ ಪ್ರತಿ 5 ವರ್ಷಗಳಿಗೊಮ್ಮೆ ಈ GST council ಸಭೆ ನಡೆಯುತ್ತೆ, ಅದರಲ್ಲಿ ಬಹಳಷ್ಟು ಸುಧಾರಣೆಗಳನ್ನ ಮಾಡ್ತಾರೆ. ಈ ಬಾರಿ GST council ನಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿರುವಂತಹ ಕಾರಣಕ್ಕಾಗಿ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ಇದರಿಂದ ದೊಡ್ಡ ಪ್ರಮಾಣದಲ್ಲಿ ಲಾಭವಾಗಲಿದೆ ಎಂಬುದರ ಬಗ್ಗೆ ಆರ್ಥಿಕ ತಜ್ಞರು ಮಾಹಿತಿಯನ್ನ ಹೇಳ್ತಾ ಇದ್ದು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸುಧಾರಣೆಯನ್ನ ಮಾಡ್ಲಿಕ್ಕೆ GST ಅಲ್ಲಿ ಏನೆಲ್ಲ ಬದಲಾವಣೆಯನ್ನ ಮಾಡಿದ್ದಾರೆ ಅದರ ಬಗ್ಗೆ ಒಂದೊಂದಾದಂತಹ ಮಾಹಿತಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಏನು ಈ ಹಿಂದೆ 3 ಸ್ಲ್ಯಾಬ್ಗಳಿದ್ದು, ಅದನ್ನ 3 ಸ್ಲ್ಯಾಬ್ಗಳನ್ನ 2 ಸ್ಲ್ಯಾಬ್ಗಳನ್ನಾಗಿ ಪರಿವರ್ತನೆ ಮಾಡ್ತಾರೆ ಎಂಬುದರ ಬಗ್ಗೆ ಏನು ಸುಳಿವನ್ನ ಕೊಟ್ಟಿದ್ರು. ಸೊ ಅದನ್ನ ಈಗ ಈಡೇರಿಸುವಂತಹ ಬಹಳಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈಗಾಗಲೇ ಬಹಳ ಪ್ರಮುಖವಾಗಿ GST ಯಲ್ಲಿ ಏನು 12% GST ಯನ್ನು ಯಾವೆಲ್ಲ ವಸ್ತುಗಳಿಗೆ 12% GST ಅನ್ನ ನೀಡ್ತಾ ಇದ್ರು. ಸೊ ಆ ಒಂದು GST ಮೌಲ್ಯವನ್ನ ಈಗ 5%ಗೆ ಇಳಿಸುವಂತಹ ಸಾಧ್ಯತೆ ಇದೆ ಎಂಬುದರ ಬಗ್ಗೆ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ ಸ್ನೇಹಿತರೆ. ಯಾವೆಲ್ಲ GST ದರ 28% GST ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲಾ ವಸ್ತುಗಳ GST ಮೌಲ್ಯವನ್ನ 18%ಗೆ ಇಳಿಕೆ ಮಾಡಲಿದ್ದಾರೆ ಎಂಬುದರ ಬಗ್ಗೆ ಈಗ ಮೂಲಗಳಿಂದ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ ಸ್ನೇಹಿತರೆ. ಅದರಲ್ಲಿಯೂ ಕೂಡ ಬಹಳ ಪ್ರಮುಖವಾಗಿ ರೈತರಿಗೆ, ರೈತರ ಕೃಷಿ ಚಟುವಟಿಕೆಗಳಿಗೆ ಹಾಗೂ ರಸಗೊಬ್ಬರಗಳ ಮೇಲಿನ GST ಮೌಲ್ಯದಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆಯನ್ನ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದ್ದು, ಇದರಿಂದ ರೈತರಿಗೆ ದೊಡ್ಡ ಪ್ರಮಾಣದಲ್ಲಿ ಸಹಾಯವಾಗಲಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ರಸಗೊಬ್ಬರಗಳ ಏನು ಬೆಲೆ ಅರ್ಧದಷ್ಟು ಕಡಿಮೆಯಾಗುವಂತಹ ಸಾಧ್ಯತೆ ಆರ್ಥಿಕ ತಜ್ಞರಿಂದ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ.
ಎಂಬುದರ ಬಗ್ಗೆ
ಸೊ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ ನಮಗೆ ಒಂದೊಂದಾಗಿ. ಮೊದಲನೇದಾಗಿ ಜನಸಾಮಾನ್ಯರಿಗೆ ಯಾವ ರೀತಿ ನೆರವಾಗಲಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾ ಹೋದ್ರೆ ಸ್ನೇಹಿತರೆ. ಸೊ ಕ್ಯಾನ್ಸರ್ ಔಷಧಿಗೆ ಸಂಬಂಧಪಟ್ಟಂತೆ ಈ ಹಿಂದೆ GST ಅನ್ನ ಕಟ್ಟಬೇಕಾಗಿತ್ತು ಕ್ಯಾನ್ಸರ್ ಔಷಧಿಗೆ. ಬಟ್ ಇನ್ನು ಮುಂದೆ GST cancer ಔಷಧಿಗೆ ನೋ GST ಅಂತ ಹೇಳಿದ್ರೆ GST ಇಂದ ಸಂಪೂರ್ಣ ವಿನಾಯಿತಿಯನ್ನ ನೀಡಲಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ಅಗತ್ಯ ಔಷಧಿಗಳಿಗೆ ಈ ಹಿಂದೆ 12% GST ಅನ್ನ ಒದಗಿಸ್ತಾ ಇದ್ರು. ಸೊ ಅದನ್ನ ಕಡಿಮೆ ಮಾಡಿ ಈಗ 5% GSTಗೆ ಇಳಿಸಲಾಗುತ್ತದೆ ಎಂದು ಮಾಹಿತಿಗಳು ಕೇಳಿಬರ್ತಾ ಇದಾವೆ ಸ್ನೇಹಿತರೆ. ಮೂರನೇದಾಗಿ ಬಹಳ ಪ್ರಮುಖವಾಗಿ ವೈಯಕ್ತಿಕ ಹೆಲ್ತ್ ಮತ್ತು ಲೈಫ್ ಇನ್ಶೂರೆನ್ಸ್, ಅದಕ್ಕೂ ಕೂಡ ಸಂಪೂರ್ಣವಾಗಿ GST ಅನ್ನ ರಿಯಾಯಿತಿಯನ್ನ ನೀಡಿದ್ದಾರೆ ಸ್ನೇಹಿತರೆ. ಇದಕ್ಕೂ ಕೂಡ 0% GST ಅನ್ನ ಹಾಕಲಿದ್ದಾರೆ ಸ್ನೇಹಿತರೆ. ಅದ್ರ ಜೊತೆಗೆ ಬಹಳ ಪ್ರಮುಖವಾಗಿ ದಿನಬಳಕೆ ವಸ್ತುಗಳಿಗೆ ಈ ಹಿಂದೆ ಇರುವಂತಹ GST ಮೌಲ್ಯ 12% ಇದ್ದು ಅದನ್ನ 5%ಗೆ ಇಳಿಸುತ್ತಾರೆ ಎಂಬುದರ ಬಗ್ಗೆ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ ಸ್ನೇಹಿತರೆ. ಅದ್ರ ಜೊತೆಗೆ ಆಟೋಮೊಬೈಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ 1200 CCಗಿಂತ ಕಡಿಮೆ CC ಇರುವಂತಹ 1200 ಅಥವಾ ಅದಕ್ಕಿಂತ ಕಡಿಮೆ ಇರುವಂತಹ CC ಇರುವಂತಹ ಎಲ್ಲಾ ಕಾರುಗಳ GST ಮೌಲ್ಯವನ್ನು ಕೂಡ 28% ರಿಂದ ಅದನ್ನು ಕೂಡ 18%ಗೆ ಇಳಿಸಲಿದ್ದಾರೆ. ಸುಮಾರು 10% ದಷ್ಟು ಮೌಲ್ಯ ಕಡಿಮೆ ಆಗಲಿದೆ ಸ್ನೇಹಿತರೆ. ಅದ್ರ ಜೊತೆಗೆ 330 CCಗೆ ಒಳಗಿರುವಂತಹ ಎಲ್ಲಾ ಬೈಕುಗಳ ಸೆಸ್ ಕೂಡ ಅದರ GST ಮೌಲ್ಯ ಕೂಡ 28% ಲಿಂತ 18%ಗೆ ಇಳಿಸಲಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ ಸ್ನೇಹಿತರೆ. ಕೃಷಿ ಹಾಗೂ ರಸಗೊಬ್ಬರಗಳ ಮೇಲಿನ GST ಮೌಲ್ಯವನ್ನು ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದ್ದು ಸ್ನೇಹಿತರೆ. ಪ್ರಸಕ್ತ 18% GST ಅನ್ನ ಒದಗಿಸ್ತಾ ಇದ್ರು. ಸೊ ಅದನ್ನ ಈಗ 5%ಗೆ ಇಳಿಕೆ ಮಾಡಲಿದ್ದಾರೆ ಸ್ನೇಹಿತರೆ. ಸೊ ಇದರಿಂದ ರೈತರಿಗೆ, ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ರೈತರಿಗೆ ಬೇಕಾಗುವಂತಹ DAP, urea, potash ನಂತಹ ರಸಗೊಬ್ಬರಗಳು ಇನ್ನು ಮುಂದೆ ಅರ್ಧ ಬೆಲೆಯಲ್ಲಿ ಕೂಡ ದೊರಕುವಂತಹ ಸಾಧ್ಯತೆಗಳಿದಾವೆ ಸ್ನೇಹಿತರೆ. 18% GST ಇಂದ 5% GSTಗೆ ಇಳಿಕೆ ಆಗಲಿದೆ ಎಂಬುದರ ಬಗ್ಗೆ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ಬಹಳ ಪ್ರಮುಖವಾಗಿ ಜವಳಿಯಲ್ಲೂ ಕೂಡ 12% ಇಂದ 5%ಗೆ ಇಳಿಕೆ ಮಾಡಲಿದ್ದಾರೆ. ಸಿಂಥೆಟಿಕ್ ನೂಲಾಗಿರ್ಬೋದು, ಕಾರ್ಪೆಟ್ ಆಗಿರ್ಬೋದು ಅಥವಾ ಕರಕುಶಲ ವಸ್ತುಗಳ ಮೇಲಿನ GST ದರ ಕೂಡ 12% 5%ಗೆ ಇಳಿಕೆ ಆಗಲಿದೆ ಸ್ನೇಹಿತರೆ. ಅದರ ಜೊತೆಗೆ ಗ್ರೀನ್ ಎನರ್ಜಿಗೆ ಉತ್ತೇಜನವನ್ನ ನೀಡುವಂತಹ ಉದ್ದೇಶದಿಂದ ಸೋಲಾರ್ ಪವರ್ ಪ್ಲಾಂಟ್ಗಳು, ಸೋಲಾರ್ಗೆ ಸಂಬಂಧಪಟ್ಟಂತೆ ಸೋಲಾರ್ ವಾಟರ್ ಹೀಟರ್ ಆಗಿರ್ಬೋದು, ಸೋಲಾರ್ ಪಂಪ್ ಸೆಟ್ಗಳು, ರೈತರಿಗೆ ಬೇಕಾಗುವಂತಹ ಸೋಲಾರ್ ಪಂಪ್ ಸೆಟ್ ಮೇಲಿನ GST ದರವನ್ನು ಕೂಡ 18%ನಿಂದ ಅದನ್ನು ಕೂಡ 5%ಗೆ ಇಳಿಕೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದರಿಂದ ರೈತರಿಗೆ ಇನ್ನು ಮುಂದೆ ಉಚಿತವಾಗಿ ಅಥವಾ ಕಡಿಮೆ ದರದಲ್ಲಿ ತಮಗೆ ಪಂಪ್ ಸೆಟ್ಗಳನ್ನ, ಸೋಲಾರ್ ಪಂಪ್ ಸೆಟ್ಗಳನ್ನ ಕೂಡ ಅಳವಡಿಸಲಿಕ್ಕೆ ಉತ್ತಮವಾದಂತಹ ಸಹಾಯ ಆಗಲಿದೆ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ಲೇಖನ ಸಾಮಗ್ರಿಗಳಿಗೂ ಕೂಡ 12%ರಿಂದ 5%ಗೆ ಇಳಿಕೆ ಮಾಡಲಿದ್ದಾರೆ ಎಂಬುದರ ಬಗ್ಗೆ ಮೂಲಗಳಿಂದ ಮಾಹಿತಿಗಳು ಲಭ್ಯವಾಗ್ತಾ ಇದ್ದು, ಇದನ್ನ ಇದೇ ಸೆಪ್ಟೆಂಬರ್ 5 ಅಥವಾ ಸೆಪ್ಟೆಂಬರ್ 22ರಿಂದ ಜಾರಿ ಮಾಡುವಂತಹ ಸಾಧ್ಯತೆಗಳಿದಾವೆ ಎಂಬುದರ ಬಗ್ಗೆ ಮೂಲಗಳಿಂದ ಮಾಹಿತಿಗಳು ಲಭ್ಯವಾಗ್ತಾ ಇದ್ದು, ಒಟ್ಟಾರೆಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯಗಳನ್ನ ಕೂಡ ತಾವು ಕಮೆಂಟ್ಗಳನ್ನ ಮಾಡೋದ್ರ ಮೂಲಕ ಮಾಹಿತಿಯನ್ನ ತಿಳಿಸ್ಕೊಡಿ ಸ್ನೇಹಿತರೆ. Thank you for watching this video.